ಯಾಕೆ ಅಳ್ತಿ? ಏನಾಗ್ಯದ ಇವತ್ತ? ಅರೇ, ಶ್ರಾವಣ ಮಾಸ ಇವತ್ತ. ಹಾಂ, ಯಾಕೆ ಅಳ್ತಿ ಹೇಳು? ಮೊದಲೇ ವಾರ ಶುಕ್ರವಾರ, ಲಕ್ಷ್ಮಿ ಹಂಗಿದ್ದಿ, ಭಾಗ್ಯಲಕ್ಷ್ಮಿ ಹಂಗಿದ್ದಿ. ಯಾಕೆ ಅಳ್ತಿದ್ದಿ? ಏನು ಬೇಕು ಹೇಳು ನಿನಗೆ?
ಲಗ್ನಾಗ 55 ವರ್ಷ ಆಯ್ತು, ಏನಾರು ಕೇಳೀನೇನು?
ಏ ನೀನ ಪಾಪ, ನೀ ಎಂದೂ ಬಾಯ್ಬಿಟ್ಟು ಕೇಳಿಲ್ಲ.
ಅದಕ್ಕೆ ನಾನು ಬಂಗಾರ ಕೊಡ್ಸು.
ಏನೇನು?
ಒಂದು 5 ತೊಲಿ ಪಾಟ್ಲಿ, 5 ತೊಲಿ ಬಳಿ, ನಾಲ್ಕು ಬಳಿ, 5 ತೊಲಿ ಸರ ಕೊಳ್ಳ.
ಸರ.
15-20 ತೊಲಿ ಬೇಕು.
ಅಷ್ಟೇ ಅಲ್ಲ, ಏನು ಇವತ್ತು ಬಂಗಾರ ಎಷ್ಟು? 1 ಲಕ್ಷ ಒಂದು ತೊಲಿ ಅದ. ಭಾಳ ಅಂದ್ರೆ ಒಂದು 20-25 ಸಾಧ್ಯತ್ತು. ಅಷ್ಟೇ ಅಲ್ಲ, ಏ ನನಗೇನು ಅಭ್ಯಂತರ ಇಲ್ಲ.
ಕೊಡಿಸ್ರಿ, ಬರೀ ಅನ್ಬೇಡ್ರಿ.
ಹಾಂ, ಇಲ್ಲ ಇಲ್ಲ, ಯಾಕಂದ್ರೆ ಪಾಪ ನನಗೆ ಎಷ್ಟು ಸೇವೆ ಮಾಡಿದ್ದಿ ನೀನು, ನಾನು ನೀನು ಎಂದೂ ಮರೆಯೋದಿಲ್ಲ. ಈ ಜನ್ಮದಾದರೂ ನೀನೇ, ಏಳು ಜನ್ಮ ಆದರೂ ನೀನೇ. ನಿನ್ನ ಉಪಕಾರ ನಾ ಎಂದೂ ಮರೆಯೋದಿಲ್ಲ. ನಿನ್ನ ಬಂಗಾರ ನಾ ಕೊಡ್ಸೇ ಕೊಡಿಸ್ತೇನೆ. ಹೌದಿಲ್ಲ? ಅದಕ್ಕಿಂತ ಮುಂಚೆ ಒಂದು ಮಾತು ಕೇಳ್ತೇನೆ.
ಕೇಳ್ರಿ.
ಏನಿಲ್ಲ, ಈ ಇವತ್ತಾಳೆ ನೀ ಬಂಗಾರ ಹಾಕೊಂಡು ರೋಡ್ ಮೇಲೆ ತಿರುಗಾಡೋದಕ್ಕೆ ಅಥವಾ ಯಾರಿಗೆ ತೋರ್ಸೋದಕ್ಕೆ ಅಥವಾ ಮನೆಗೆ ಇಡೋದಕ್ಕೆ?
ಸ್ವಲ್ಪ ಹಾಕೊಂಡು ಎಂದಾರು ಫಂಕ್ಷನ್ ಹೋಗ್ಬೋದು.
ಹಾಂ, ರೋಡ್ ಮೇಲೆ ಒಬ್ಬ ಹೋಗಂದ್ರೆ ಹಾಕೊಂಡು ಹೋಗ್ಬೇಕು.
ರೋಡ್ ಮೇಲೆ ಅಲ್ಲ ಆಗ್ಲೇ ಕಾರ್ನಾಗ.
ರೋಡ್ ಮೇಲೆ ಹಾಕೊಂಡು ಹೋದ್ರೆ ಚಂದ ಅಲ್ಲ. ಬಂಗಾರ ತೊಗೊಂಡ್ರೆ ಮನೆಗಿಟ್ಟು ಬರೇ ಬೈ ಇಟ್ಕೊಂಡ್ರೆ ಹೆಂಗೆ? ಹೌದಿಲ್ಲ? ಹಾಂ, ಅದು ಸರಿ. ಆದ್ರೆ ಏನು ಇವತ್ತು ನಾಳೆ ಭಾಳ ಸೂಕ್ಷ್ಮ ದಿನಗಳು, ಹೌದಿಲ್ಲ? ನಾವು ರೋಡ್ ಮೇಲೆ ಬಂಗಾರ ಹಾಕೊಂಡು ಹೋದ್ರ ಬಂಗಾರ ಕಸ್ಕೊಂಡು ಹೊಡೆದು ಹೋಗ್ತಾರೆ, ಹೌದಾ ಇಲ್ಲ?
ಹೌದು.
ಹೌದು. ಮನೆಗಿಟ್ರ ಕಳ್ಳರು ಬಂದು ಹೊಡೆದು ತೊಗೊಂಡು ಹೋಗ್ತಾರೆ. ಹಾಂ, ಅದಕ್ಕೆ ನಾ ಹಿಂದೆ ಮುಂದೆ ನೋಡ್ಲಕ್ಕೆ ಬಂಗಾರ ತೊಗೊಳೋದು. ಅದ್ರ ಬದಲು ಅದು ಇನ್ನೊಂದು ಯಾವುದೋ ಗೋಲ್ಡ.
Road gold.
Road gold. ಹಾಂ, ಆ ರೋಡ್ ಗೋಲ್ಡ್ ತೊಗೊಂಡ್ರೆ ನಡೀತದಲ್ಲ.
ಅದೊಂದೇ ಬೇಕಾಯ್ತು ನಿಮ್ಗೆ?
ಆ ಆ ರೋಡ್ ಗೋಲ್ಡ್ ತೊಗೊಂಡ್ರೆ ಎಷ್ಟು ಬೇಕಾದ್ರೆ ತಗೋ, ತಿರ್ಗಾಡು.
ರೋಡ್ ಗೋಲ್ಡ್ ಕೊಡಿಸ್ತೇವೆ.
ಆದ್ರೆ ಏನು ನಗುಬಾರ್ದು, ನೀನೇ ಹೇಳು. ಎಷ್ಟು ಬೇಕಾದ್ರೆ ತಗೋ, ರೋಡ್ ಗೋಲ್ಡ್ ಕೊಡಿಸ್ತೀನಿ ಸದ್ಯಕ್ಕೆ. ಯಾಕಂದ್ರೆ ಕಾಲ್ಮಾನ ಭಾಳ ಸೂಕ್ಷ್ಮ ಅದ. ಹಾಕ್ಯೋ, ಅದು ಬಂಗಾರದಂಗೆ ಕಾಣಿಸ್ತದ ನಿಂಗೆ, ಹೌದಿಲ್ಲ? ಹಾಂ, ಅಂತ ಕೊಡಿಸ್ತೀನಿ ನಿಂಗೆ. ಹಾಂ, ಅಳು ಬೇಡ, ಅಳು ಬೇಡ, ಏಕೆ ಅಳುವೆ ನೀನು? ಇಂದು ಶುಕ್ರವಾರದ ಶ್ರಾವಣದ ಮಾಸದ, ಅಳುಬೇಡ, ಅಳುಬೇಡ, ಏಕೆ ಅಳುವೆ ನೀನು? ಸೌಭಾಗ್ಯದ ಲಕ್ಷ್ಮಿ ನೀನು, ಭಾಗ್ಯದ ಲಕ್ಷ್ಮಿ ನೀನು. ಅಳುಬೇಡ, ಅಳುಬೇಡ, ನಿನಗೆ ಬಂಗಾರ ಕೊಡಿಸುತ್ತೀನಿ. ಅಳುಬೇಡ, ಅಳುಬೇಡ, ನಿನಗೆ ಸರವನ್ನು ಕೊಡಿಸುತ್ತೀನಿ, ಎಲ್ಲವನ್ನು ಮಾಡುತ್ತೀನಿ. ಅಳುಬೇಡ, ಅಳುಬೇಡ, ಅಳುಬೇಡ.
ಇಲ್ಲ, ನಾಳಂಗಿಲ್ಲ. ಹಾಂ, ಕೊಡ್ಸ್ರಿ, ಅಳಲ್ಲ.